ಹರಿಕುಲ ಕಂಠೀರವ ರಾಜೋತ್ತುಂಗ ಭೃಂಗ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ದಕ್ಷ ರಾಜೇಂದ್ರ ವಿಜಯೀ ಭವ.
ನವಭ್ರುಲ್ಲತೆಯ ನವಶಕ್ತಿಗಳ ಭೃಲ್ಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನೇ ಸೃಷ್ಟಿಸಿದ ದುರಧೀರ ಧೀರಂಗೆ ಸತ್ರದಲ್ಲಿ ಪ್ರಪಂಚನ. ಝಂಜಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ರುದ್ರವಾಯುಸಗಳಂತೆ ಹಾರಾಡುತ್ತಿರುವಾಗ ಧೂರ್ತದ ವಿಜಯನಾದ ದುರಧೀರ ಧೀರಂಗೆ ಸತ್ರದಲ್ಲಿ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮನದೇಳುತ್ತಿರುವ ಅಪ್ರತಿಮ ಛಲದಂಕನಿಗೆ ಸುರಸತ್ರದೋಳ್ ಪ್ರಭಂಜನ. ಈ ದಕ್ಷೇಂದ್ರ ಧನುಸಿಬ್ಬನಿ ಕ್ಷಣದೋಳ್ ಕಾಲ ಭೈರವಿಯ ಹುರಿ ಜ್ವಾಲೆಯಂ ಬರ್ಬರ ದ್ವೀಪಗಳೇಳಂ ಸುತ್ತಿಪ್ಪುದ ಪಾತಾಳ ಶೇಷನಾಗಂ ವಿಜಯ ಲಕ್ಷ್ಮಿಯಂ ಪ್ರಜ್ವಲಿಸುತ್ತಿರ್ಪ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರದೋಳ್ ಪ್ರಭಂಜನ, ಪ್ರಭಂಜನ, ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಿಡಲು ನನಸಾಯಿತು.
ಅಷ್ಟು ಮಾತ್ರಕ್ಕೆ ನವಬ್ರಹ್ಮಣಗಳ ಅಧಿನಾಯಕನಾದ ವೇದೋದ್ದೇಶವನ್ನು ಯೋಚಿಸಬಾರದು.
ದೇವ, ಜಂಬುಕದ ಕೂಗು ಗಗನಕ್ಕೆ ಕೇಳಿಸುವುದು. ಅಂದ ಮೇಲೆ ನಿಮ್ಮಿಂದ ದೇವತೆಗಳಿಂದ ನಿಮಗೆ ದೇವತೆಗಳಿಂದ ಮತ್ತೇನಾಗಬೇಕು?
ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನೀ ಭೃಗುದೇವ. ಹೆಜ್ಜೆಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು.
ಶಾಂತನಾಗು ದಕ್ಷೇಂದ್ರ. ಅಪಮಾನವು ಒಂದು ಕಾಲಕ್ಕೆ ಅಪಘಾತ ಆಗುವುದು.
ಅಪಘಾತ, ಅಪಘಾತ! ತಾವಾಗ್ನಿಯಂತೆ ದಗದಗಿಸುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಹತ್ತಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು.
ಅದೊಂದು ನವಬ್ರಹ್ಮರ ಕಳಂಕಿನ ಚಿಂತೆ.
ಆ ಚಿಂತೆಯು ಭೃಗುದೇವನಿಗೆ ಮೀಸಲು.
ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ ಚಕಿತನಾಗಿದ್ದನೀ ಗುರುದೇವ. ಆತ್ಮಹತ್ಯೆಯ ಅಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರವಾಯಿತು.
ನಿಸ್ಸಾರ. ಬ್ರಹ್ಮಯಜ್ಞ ಬಲಿತನಾದ ಈ ಗುರುವೀರನು ಎಂದೆಂದಿಗೂ ಚಕಿತನಲ್ಲ.
ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ?
ಸಮ್ಮೇಳನವಲ್ಲ ದಕ್ಷೇಂದ್ರ,
ಮತ್ತೆ
ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ನೆನವು ಹಚ್ಚುವುದು.
ದಕ್ಷಯಜ್ಞ, ದಕ್ಷಯಜ್ಞ ಅದನ್ನು ಮಾಡುವರಾರು ಗುರುದೇವ?
ಈ ಭಯಂಕರವಾದ ಪ್ರಭು ದಕ್ಷ ಸಿಡಿಲಿನ ಗತಿಯನ್ನು ಹೊಂದಿದ ಬೋಧರಂತೆ ವಿಭಾಗವಾದ ಮನದಲ್ಲಿ ದಕ್ಷಯಜ್ಞವನ್ನು ಯಕ್ಷ ಮಾಡಿ ಪ್ರತಿಷ್ಠೆ ಮಾಡುವೆನು.
ಅದು ಸಾಧ್ಯವೇ?
ಅಸಾಧ್ಯವಾದ ಕಾರ್ಯವೊಂದಿಲ್ಲ ಏ ಭೃಗುವೀರನಿಗೆ. ಒಂದೆರಡು ದಿವಸಗಳಲ್ಲಿ ಮಾರಣ ಮಾಸ ಮಹಾಯಜ್ಞವನ್ನೇ ಮಾಡಿ ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಮಿತ್ತುಗಳೇ ಅದಕ್ಕೆ ಅದೇ ಭಾಗ.
ಆವಿರ್ಭಾಗ, ಆವಿರ್ಭಾಗ. ಸಭಾಂಗಣದಿ ಭಯವನ ಸುತನೆದಗಿಸೆ, ಸಭಾಭೂಮಿ ಭಯ ದಗದಗಿಸೆ ಗುರುದೇವ. ಸಭಾಂಗಣದಿ ಭಯವನ ಸುತನೆದಗಿಸೆ, ಸಭಾಭೂಮಿ ಭಯ ದಗದಗಿಸೆ, ಭೂತನಾಥ ಭೂತ ಮೆರೆಯುವ ಬರದಿ, ಧೂಮನಾಥ ಭೂತ ಮೆರೆಯಲು ಬರದಿ, ದುರ ದುರನೆ ಶಿರವರಿದು ಮೆರೆಯುತ್ತಲೇ ಗುರುದೇವ, ದುರ ದುರನೆ ಶಿರವರಿದು ಮೆರೆಯುತ್ತಲೇ, ಸಭಾಂಗಣದಿ ಭಯವನ ಸುತನೆದಗಿಸೆ, ಸಭಾಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.